A1TV news ವೀಕ್ಷಕರಿಗೆ ಸ್ವಾಗತ. ಅಪರಾಧಿಗಳನ್ನು ಮಟ್ಟಹಾಕಲು ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸಬೇಕು. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅವಳಿ ಜಿಲ್ಲೆ ಹೆಗ್ಗಳಿಕೆ. ಹೌದು ವೀಕ್ಷಕರೇ, ಪ್ರತಿಯೊಬ್ಬರ ಜೀವನದಲ್ಲಿ ಮೂರು ವ್ಯಕ್ತಿಗಳ ಸಂಪರ್ಕದಿಂದ ಬದುಕು ಹಸನಾಗಲು ಸಾಧ್ಯವೆಂದು ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಪಿ ಮುರಳೀಧರ್ ಅಭಿಪ್ರಾಯಪಟ್ಟರು. ಚಿಂತಾಮಣಿ ನಗರದ ಪ್ರಭಾಕರ್ ಬಡಾವಣೆಯಲ್ಲಿ Rajiv Nagar citizen welfare association forum ಆಶ್ರಯದಲ್ಲಿ ವಿವೇಕಾನಂದ ಅಂತಾರಾಷ್ಟ್ರೀಯ ಪಬ್ಲಿಕ್ ಶಾಲೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ತಮ್ಮ ನಡೆದ ಸಾರ್ವಜನಿಕರಿಗೆ ಅರಿವು ಕಾರ್ಯಕ್ರಮದಲ್ಲಿ ಮಾತನಾಡಿ, ವೈದ್ಯ, ವಕೀಲ ಹಾಗೂ ಪೊಲೀಸ್ ವ್ಯಕ್ತಿಗಳು ಪ್ರತಿಯೊಬ್ಬರ ಜೀವನದಲ್ಲೂ ಒಂದಲ್ಲ ಒಂದು ಕಾರಣಗಳಿಂದಾಗಿ ಮಹತ್ವವನ್ನು ಪಡೆದುಕೊಳ್ಳುತ್ತಾರೆ. ಇಂದಲ್ಲ ನಾಳೆ ಈ ಮೂವರ ನೆರವು ಸಹಕಾರ ಪ್ರತಿಯೊಬ್ಬರಿಗೂ ಅಗತ್ಯವೆಂದು ಪ್ರತಿಪಾದಿಸಿದರು. ಪ್ರತಿಯೊಬ್ಬ ವ್ಯಕ್ತಿಯು ತಮ್ಮ ಕುಟುಂಬದತ್ತ ಆದ್ಯ ಗಮನ ನೀಡಬೇಕಾಗಿದೆ. ವಿಶೇಷವಾಗಿ ಮಕ್ಕಳ ವಿದ್ಯಾಭ್ಯಾಸ, ಚಲನವಲನ, ಮೊಬೈಲ್ನತ್ತ ಗಮನ ಹರಿಸಬೇಕಾಗಿದೆ. ಮೊಬೈಲ್ನಿಂದ ಆಗುವ ಸಕಾರಾತ್ಮಕ ಪರಿಣಾಮಕ್ಕಿಂತ ನಕಾರಾತ್ಮಕ ಪರಿಣಾಮಗಳೇ ನಮ್ಮ ಮೇಲೆ ಹೆಚ್ಚು ಪ್ರಭಾವ ಬೀರುತ್ತಿದ್ದು, ಇದರಿಂದಾಗಿ ಸಾಕಷ್ಟು ದುಷ್ಪರಿಣಾಮಗಳು ಉಂಟಾಗುತ್ತಿರುವುದು ವಿಷಾದನೀಯ ಎಂದರು. ಅವಿಭಾಜಿತ ಕೋಲಾರ ಜಿಲ್ಲೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚು ಯಶಸ್ವಿ ಸಾಧಕರನ್ನು ಹೊಂದಿರುವ ಜಿಲ್ಲೆ ಎನಿಸಿಕೊಂಡಿದ್ದು, ರಾಜ್ಯ, ರಾಷ್ಟ್ರ ಹಾಗೂ ವಿದೇಶಗಳಲ್ಲಿಯೂ ಇಲ್ಲಿನ ಪ್ರತಿಭಾವಂತರು ಕಾರ್ಯನಿರ್ವಹಿಸುವ ಮೂಲಕ ಈ ಜಿಲ್ಲೆಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ರಾಜ್ಯ ಉಚ್ಚ ನ್ಯಾಯಾಲಯ, ಬೆಂಗಳೂರಿನ ವಿವಿಧ ನ್ಯಾಯಾಲಯಗಳಲ್ಲಿ ಅತಿ ಹೆಚ್ಚು ವಕೀಲರನ್ನ ಹೊಂದಿರುವ ಜಿಲ್ಲೆ ಎಂಬ ಹೆಗ್ಗಳಿಕೆಗೂ ಪಾತ್ರವಾಗಿರುವುದು ಶ್ಲಾಘನೀಯ ಎಂದರು. ನಗರ ಠಾಣೆಯ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಮಾತನಾಡಿ, ಸಾಕಷ್ಟು ಅಪರಾಧ ಪ್ರಕರಣಗಳು ಘಟಿಸಲು ಸಾರ್ವಜನಿಕರ, ನಾಗರಿಕರ ನಿರ್ಲಕ್ಷ್ಯ, ಅಸಡ್ಡೆ, ಬೇಜವಾಬ್ದಾರಿ ಧೋರಣೆಗಳೇ ಬಹುಮುಖ್ಯ ಅಂಶಗಳಾಗುತ್ತಿದ್ದು, ಅಪರಾಧ ಪ್ರಕರಣ ತಡೆಗಟ್ಟಲು ಹಾಗೂ ಅಪರಾಧಿಗಳನ್ನು ಮಟ್ಟ ಹಾಕಲು ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸಬೇಕೆಂದು ಕೋರಿದರು.
ಇಲ್ಲಿಂದ ನಾವು ಮೆಟ್ಲು ಇಳಿತೀವೋ ಇಲ್ಲನೋ ಸಹ ಗೊತ್ತಿಲ್ಲ. ಸೊ ಸಂದರ್ಭಗಳು ಹೀಗಿರಬೇಕಾದ್ರೆ ನಾವು ಎಷ್ಟು ಎಚ್ಚರದಿಂದ ಇರಬೇಕು ಅಂತ ನಮ್ಮ ಇನ್ಸ್ಪೆಕ್ಟರ್ ಅಲ್ಲೇ ಹೇಳಿದ್ದಾರೆ. ಮೊದಲನೇದಾಗಿ ನಾನು ಈ ಕ್ರೈಮ್ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲದೆ ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ ಫಸ್ಟ್ ಏನು ನಾವು ಫೋಕಸ್ ಮಾಡಬೇಕು ಅನ್ನೋದು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಫಸ್ಟ್ ನಾವು ಕುಟುಂಬದ ಮೇಲೆ ಫೋಕಸ್ ಮಾಡಬೇಕು. ಈಗಿನ ಕ್ರೈಮ್ ರೇಟ್ ಇನ್ಕ್ರೀಸ್ ಆಗ್ತಿರೋ ಹಿನ್ನೆಲೆಯಲ್ಲಿ, ಸ್ಪೆಷಲಿ ಕೊರೋನಾ ಬಂದ ಮೇಲೆ ಮೊಬೈಲ್ ಇಲ್ಲ ಅಂದರೆ ನಾವು ಜೀವನ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಮಟ್ಟಕ್ಕೆ ಬಂದಿದ್ದೀವಿ. ಮೊಬೈಲ್ ಒಂದು ನಮ್ಮ ದೇಹದ ಅವಿಭಾಜ್ಯ ಅಂಗ ಆಗಿ ಈ ದಿವಸ ಪರಿವರ್ತನೆಗೊಂಡಿದೆ. ಬೆಳಿಗ್ಗೆ ಎದ್ದ ತಕ್ಷಣ ನಾವು ದೇವ್ರ ಫೋಟೋ ನೋಡ್ತೀವೋ ಇಲ್ಲೋ, ಪಕ್ಕದಲ್ಲಿ ಮೊಬೈಲ್ ಟಚ್ ಮಾಡಿ ನೋಡ್ತೀವಿ. ಆ ಮೊಬೈಲಿಂದ ಎಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತಿದೆ ಅನ್ನೋದು ಯಾರಾದರೂ ಕುಟುಂಬದಲ್ಲಿ ಏನಾದರೂ ಸಮಸ್ಯೆಗಳು ಫೇಸ್ ಮಾಡಿದವ್ರು ಮಾತ್ರ ಅದು ಸಾಧ್ಯ ಆಗುತ್ತೆ.
ಮಕ್ಕಳು ಪಾಸಿಟಿವ್ ಆಗಿ ಅದನ್ನು ತಗೊಳ್ತಾ ಇಲ್ಲ, ನೆಗೆಟಿವ್ ಆಗಿ ತಗೊಳ್ತಾರೆ. ಸ್ಪೆಷಲಿ ಹೆಣ್ಮಕ್ಳಿರೋ ಫ್ಯಾಮಿಲಿಯವರು ನೀವು, ಅವ್ರು ಯಾರು DP ಹಾಕ್ಕೊಳ್ಳೋಕ್ಕೆ ಅವಕಾಶ ಕೊಡಬೇಡಿ. ಅವ್ರು ಈಗಲಿಂದ ಹೇಳಬೇಕು, ಅವ್ರಿಗೆ ಇನ್ಸ್ಪೈರ್ ಮಾಡಬೇಕು. ನೀನು DP ಹಾಕ್ಬೇಕಾದ್ರೆ ನಿಮಗೆ ಜನ್ಮ ನೀಡಿದ ತಂದೆ ತಾಯಿಯವ್ರದ್ದು DP ಹಾಕ್ಕೊಳ್ಳಿ, ನಿಮಗೆ ಬುದ್ಧಿ ನೀಡ್ತಿರೋ ಗುರುಗಳು ಹಾಕ್ಕೊಳ್ಳಿ, ನಿಮಗೆ ದೈವಭಕ್ತಿ ಇದ್ರೆ ದೈವ್ರದ್ದು ಹಾಕ್ಕೊಳ್ಳಿ. ಅದು ಬಿಟ್ಟು ಇನ್ನು ನೀವು 100 100 ಮಾರ್ಕ್ಸ್ ಹಾಕಿದ್ರೆ ಅದನ್ನು DP ಹಾಕ್ಕೊಳ್ಳಿ. ನೀವು ಬ್ಯೂಟಿಯನ್ನು ತೋರಿಸ್ತಾ ಇರೋದು ಸೊಸೈಟಿಗೆ, ನಿನ್ನ ಔಟರ್ ಬ್ಯೂಟಿ ಅಲ್ಲ, ಇನ್ನರ್ ಬ್ಯೂಟಿ ಅನ್ನೋದು ಆ ಮಕ್ಕಳಿಗೆ ಮನದಟ್ಟಾಗುವಂತೆ ಅವಾಗ ಅವಾಗ ಪ್ರತಿಯೊಬ್ಬರು ಎಷ್ಟೇ ಬ್ಯುಸಿ ಇದ್ರೂ ಸಹ ಮಕ್ಕಳ ಜೊತೆ 100% ಅಟ್ಲೀಸ್ಟ್ ಮಿನಿಮಮ್ 1 ಅವರ್ ಆದರೂ ಸ್ಪೆಂಡ್ ಮಾಡಬೇಕು. ಏನು ಮಾಡ್ತಿದ್ದಾರೆ ಮಕ್ಕಳು, ಸ್ಕೂಲ್ಗೆ ಹೋಗ್ತಿದ್ದಾರಾ, ಬರ್ತಾ ಇದ್ದಾರಾ, ಅವ್ರ ಫ್ರೆಂಡ್ಸ್ ಎಂಥವ್ರು ಇದ್ದಾರೆ, ಅವ್ರ ಫ್ಯೂಚರಲ್ಲಿ ಏನಾಗಬೇಕು. ಅವ್ರು ಜಸ್ಟ್ ನಿಮ್ಗೆ ಆಲ್ಮೋಸ್ಟ್ ಇಲ್ಲಿರೋರೆಲ್ಲ ಬಿಸ್ನೆಸ್ ಮೆನ್ಸ್ ಇರ್ಬೋದು, ಬಟ್ ಆದರೆ ಮನುಷ್ಯನಿಗೆ ಎಜುಕೇಷನ್ಗಿಂತ ಕಲ್ಚರ್ ಇಂಪಾರ್ಟೆಂಟ್. ಅವನು ಎಷ್ಟೇ ಎಜುಕೇಷನ್ ಮಾಡಿದ್ರು ಕಲ್ಚರ್ ಇಲ್ಲ ಅಂದರೆ ಅವನು ಅನ್ಎಜುಕೇಟೆಡ್ ಬ್ರೂಟ್ ಅಂತ ಹೇಳ್ಬೋದು. ಅದಕ್ಕೆ ಈ ನಾವು ಸಪೋಸ್ ಇದು ಪಾಸಿಟಿವ್ ಆಗಿ ಥಿಂಕ್ ಮಾಡ್ಬೇಕಂದ್ರೆ 10th ಆದಮೇಲೆ ಏನು ಮಾಡಬೇಕು, PU ಆದಮೇಲೆ ಏನು ಮಾಡಬೇಕು, ಡಾಕ್ಟರ್ ಕೋರ್ಸ್ ಆದಮೇಲೆ ನೀಟ್ ಹೇಗೆ ಪ್ರಿಪೇರ್ ಆಗಬೇಕು, ಸಿವಿಲ್ ಸರ್ವಿಸ್ ಹೇಗೆ ಪ್ರಿಪೇರ್ ಆಗಬೇಕು. ನಿಮ್ಮೂರಲ್ಲೇ ಸುಮಾರು ಜನ ಸಿವಿಲ್ ಸರ್ವೆಂಟ್ಸ್ ಆಗಿದ್ದಾರೆ. ಅವಿಭಾಜ್ಯತ ಕೋಲಾರ ಜಿಲ್ಲೆ ಅಂದರೆ IASಗಾಗಲಿ, IPSಗಾಗಲಿ, ಟೀಚರ್ಸ್ಗಾಗಲಿ, ಅಡ್ವೊಕೇಟ್ಸ್ಗಾಗಲಿ ತುಂಬ ಹೆಸರುವಾಸಿ ಆಗಿತ್ತು. ನಾನು ಫಸ್ಟ್ ಫಸ್ಟ್ ಅದು ಕೋರ್ಟ್ ಎವಿಡೆನ್ಸ್ಗೆ ಹೋದಾಗ ತುಂಬ ಜನ ತೆಲುಗಲ್ಲಿ ಮಾತಾಡ್ತಿದ್ರು, ಏ ఇప్పుడు ఏముంది ಎವಿಡೆನ್ಸು ಡೇಟ್ ಇచ్చినాರ. ನಾವು ಅವಾಗ ಅನಿಸ್ತು ಏನಂದರೆ ಮತ್ತೆ ಎನ್ಕ್ವೈರಿ ಮಾಡಿದಾಗ ಹೈಯೆಸ್ಟ್ ಅಡ್ವೊಕೇಟ್ಸ್ ಇರೋದು ಕೋಲಾರ ಜಿಲ್ಲೆ. ಒಂದಾನೊಂದು ಸಮಯದಲ್ಲಿ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಲ್ಲ, ಕೋಲಾರ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅನ್ನೋ ಹೆಸರಿತ್ತು. ಯಾಕಂದರೆ ಅವಾಗ ಅಷ್ಟೊಂದು ನಮಗೆ ಅನಿವಾರ್ಯತೆ, ಮನುಷ್ಯನಿಗೆ ಯಾವಾಗ ಅನಿವಾರ್ಯತೆ ಆಗುತ್ತೋ ಅವಾಗ 100% ಕಷ್ಟ ಬಿದ್ದು ಓದ್ತಾರೆ. ಒಬ್ಬ ವ್ಯಕ್ತಿ ಚೆನ್ನಾಗಿ ಹೋದ್ರೆ ಆ ವಿಲೇಜು, ಆ ತಾಲೂಕು, ಆ ಡಿಸ್ಟಿಕ್ಗೆ ಹೆಸರುವಾಸಿ. ಈಗಲೂ ಸುಮಾರು ಜನ ನಿಮ್ಮ ಚಿಂತಾಮಣಿ ತಾಲೂಕು ಅವರಿದ್ದಾರೆ, IAS, IPS, IRS, ಶ್ರೀನಿವಾಸಪುರದವರು ಇದ್ದಾರೆ. ತುಂಬ ಒಂಥರ ಹೆಮ್ಮೆ ಆಗುತ್ತೆ ನಮ್ಮ ತಾಲೂಕಿನವರು, ನಮ್ಮ ಜಿಲ್ಲೆಯವರು ಈ ಬಡ ತಾಲೂಕಿನಲ್ಲಿ. ಈ ಇನ್ನು ನೋಡ್ಬೇಕಂದ್ರೆ ಬಾಗೇಪಲ್ಲಿ, ಚೇಳೂರು ಬ್ಯಾಕ್ವರ್ಡ್ ಏರಿಯಾಗಳಲ್ಲಿ ಕಷ್ಟ ಬಿದ್ದು ಓದು ತುಂಬ ಮೇಲೆ ಬಂದಿರೋ ತುಂಬ ಜನ ಇದ್ದಾರೆ. ಅದಕ್ಕೆ ಈಗ ಟೂರ್ ಹೋದಾಗಲೂ ಸಹ ಎಕ್ಸ್ಕರ್ಷನ್ ಹೋಗ್ತಿರ್ತಾರೆ. ಮಕ್ಕಳಿಗೆ ಪದೇ ಪದೇ ಹೇಳಿ ಕಳಿಸ್ಬೇಕು, ಅವರಲ್ಲಿ ಒಂದ್ಸ ನೀವು ಮಾತಾಡಬೇಕು. ಮುಳುಬಾಗಿಲಲ್ಲಿ ಮೊನ್ನೆ ಒಂದು ಹೃದಯ ವಿದಾರಕ ಸನ್ನಿವೇಶ ನಡೆಯಿತು, ಸುಮಾರು ಜನ ನೀವು ಪೇಪರಲ್ಲಿ ಓದಿರ್ತೀರ. ಮಕ್ಕಳಿಗೆ ಗೊತ್ತಾಗೋದಿಲ್ಲ, ಒಂದು ಎಲ್ಲ ಕೈ ಕೈ ಹಿಡ್ಕೊಂಡು ಎಲ್ಲಾದರೂ ಸಮುದ್ರಗಳಲ್ಲಿ ಇಂಥ ಕಡೆ ಹೋದಾಗ ಸೆಲ್ಫಿ ತಗೊಳ್ಳೋದು, ಆ ಸೆಲ್ಫಿ ಹುಚ್ಚಲ್ಲಿ ಪ್ರಾಣ ಬಿಡೋದು.
ಇಂಥವೆಲ್ಲ ಸುಮಾರು ಘಟನೆಗಳು ಸಂಭವಿಸ್ತಾ ಇದ್ದಾವೆ. ಮತ್ತೆ ಈಗ ಅಂಡರ್ ಏಜ್ಗೆ ನನ್ನ ಮಗ ನನ್ನ ಮಗಳು ಗಾಡಿ ಓಡಿಸ್ಲಿ ಅಂತ ನಾನು ಲೇಔಟಲ್ಲಿ ಸುಮಾರು ಜನ ನೋಡ್ತಿರ್ತೀನಿ. ಏನಾದ್ರು ಹೇಳಕ್ ಹೋದ್ರೆ ಮನ್ಸಿಗೆ ಬೇಜಾರಾಗುತ್ತೆ ಅಂತ ಒಂದೊಂದ್ಸಲ ನಾನು ಹೇಳೋದು ಇಲ್ಲ. ಅವ್ರು ಹಿಂದೆ ಕೂತಿರ್ತಾರೆ, ಮಕ್ಕಳಿಗೆ ವೆಹಿಕಲ್ ಕೊಟ್ಟಿರ್ತಾರೆ. ಏನಾದ್ರು ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾದರೂ ಇನ್ಸಿಡೆಂಟ್ಸ್ ಆದರೆ ತಂದೆ ತಾಯಿ ಸಹ ಅಕ್ಯೂಸ್ಡ್ ಆಗ್ತಾರೆ. ಈಗ ಬದಲಾವಣೆ ಸನ್ನಿವೇಶ, ಇದು ಕಾನೂನು ಬದಲಾವಣೆ ಆದಮೇಲೆ ತುಂಬ ಕಟ್ಟುನಿಟ್ಟಾಗಿ ಶಿಕ್ಷೆ ಪ್ರಮಾಣ ಆಗಲಿ, ಲಾ ಎನ್ಫೋರ್ಸ್ಮೆಂಟ್ ಆಗಲಿ ಪ್ರಾರಂಭವಾಗಿದೆ. ಅದಕ್ಕೆ ಅಂಡರ್ ಏಜ್ ಆಗೋರಿಗೆ ಮಕ್ಕಳಿಗೆ ಕೊಡಬೇಡಿ, ವೆಹಿಕಲ್ ಕೊಡಬೇಡಿ ಏಜ್ ಆದಮೇಲೆ. ಅದಕ್ಕೆ ಗೌರ್ಮೆಂಟ್ ಸರ್ಕಾರ ಒಂದು ನಿಗದಿಪಡಿಸಿದೆ, ಅದನ್ನು ಮಾತ್ರ ಬಂದ ಮೇಲೆ DL ಕೊಡಿಸ್ರಿ. ಮತ್ತು 90% ನಮ್ಮ ಚಿಂತಾಮಣಿಲಿ ಯಾರು ಹೆಲ್ಮೆಟ್ ಹಾಕಲ್ಲ. ಅದು ಫ್ಯಾಷನ ಇಲ್ಲ ಪೊಲೀಸರ ಅಸಹಾಯತನ, ನಿಮ್ಮ ನಿರ್ಲಕ್ಷ್ಯತನ, ಅದು ಗೊತ್ತಾಗಲ್ಲ. ಅದು ಯಾವಾಗಾದರೂ ನಮ್ಮ ಕುಟುಂಬದಲ್ಲಿ ಒಬ್ಬ ವ್ಯಕ್ತಿ ತೀರ್ಕೊಂಡ್ರೆ ಅದ್ರ ಇಂಪ್ಯಾಕ್ಟ್ ಏನು ಅನ್ನೋದು ಗೊತ್ತಾಗುತ್ತೆ. 90% ಆಕ್ಸಿಡೆಂಟ್ಸ್ ಆಗೋದು ಟೂ ವೀಲರ್ಸು ವಿತೌಟ್ ಹೆಲ್ಮೆಟಿಂದ. ನಿಮ್ಮೆಲ್ಲರಿಗೂ ಗೊತ್ತು, ನಿಮ್ಮ ಮನೆಗಳಲ್ಲಿ ಸುಮಾರು ಜನ ಡಾಕ್ಟರ್ಸ್ ಇದ್ದಾರೆ. ಒಂದ್ಸಲ ಆಕ್ಸಿಡೆಂಟ್ ಆದರೆ ಬೇರೆ ಏನು ಪಾರ್ಟು ಡ್ಯಾಮೇಜ್ ಆದರೂ we can replace it, but ತಲೆ.
ಪ್ರೋಗ್ರಾಮ್ ಅನ್ನ ನಮ್ಮ ಚಿಂತಾಮಣಿ ತಾಲೂಕು DYSP sir ಆಗಿರುವಂತಹ ಮುರಳೀಧರ್ ಸರ್ ಇದ್ದಾರೆ. ಅವರಿಗೆ ನಮ್ಮ ಫೋರಂ ವತಿಯಿಂದ ಹಾಗೂ ನಮ್ಮ ರಾಜನಗರದ ನಿವಾಸಿಗಳ ವತಿಯಿಂದ ಆತ್ಮೀಯವಾದ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇನೆ ಸರ್. ಅದೇ ರೀತಿ ಚಿಂತಾಮಣಿ ತಾಲೂಕು ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರುವಂತಹ ಶ್ರೀಯುತ BG Kumar sir ಬಂದಿದ್ದಾರೆ. ಅವರಿಗೂ ಸಹ ಆತ್ಮೀಯ ಒಂದು ಸ್ವಾಗತವನ್ನ ನಮ್ಮ ಲೇಔಟ್ ಮುಖಾಂತರ ಅವರಿಗೆ ಕೋರ್ತಾ ಇದ್ದೇನೆ. ಇತ್ತೀಚೆಗೆ ನಾವು ಬಹಳಷ್ಟು ಕಡೆ ಹಲವಾರು ರೀತಿಯ ಒಂದು ಕ್ರೈಮ್ಸ್ ಅನ್ನು ನಾವು ನೋಡ್ತಾ ಇದ್ದೀವಿ ಸ್ನೇಹಿತರೆ. ಆ ಒಂದು ಕ್ರೈಮ್ಸ್ ಬಗ್ಗೆ ಯಾವ ರೀತಿ ಬಡಾವಣೆಯಲ್ಲಿ ಇರುವಂತಹ ನಾವೆಲ್ಲರೂ ಒಂದು ಒಗ್ಗಟ್ಟಾಗಿ ನಾವೆಲ್ಲ ಏನೋ ಒಂದು ಅವೇರ್ನೆಸ್ ತಗೊಂಡ್ರೆ ಅನುಕೂಲ ಆಗುತ್ತೆ ಅನ್ನೋದು ಪೊಲೀಸ್ ಇಲಾಖೆ ವತಿಯಿಂದ ಸಾಹೇಬರು ನಮ್ಗೆ ತಿಳಿಸ್ಕೊಡ್ತಾರೆ. ಅದಕ್ಕೆ ಅನುಗುಣವಾಗಿ ನಾವೆಲ್ಲರೂ ಸ್ಪಂದಿಸಿ ಅವರು ಹೇಳುವಂತಹ ಮಾಹಿತಿಯನ್ನ ಪಡೆದು ಅದಕ್ಕೆ ತತ್ಸಂಬಂಧವಾಗಿ ನಾವೆಲ್ಲರೂ ನಡ್ಕೋಬೇಕಾಗಿ ಈ ಒಂದು ವೇದಿಕೆಯ ಮುಖಾಂತರ ನಾನು ತಮ್ಮಲ್ಲಿ ಬೇಡಿಕೊಳ್ತೇನೆ. Thank you, thank you.
ಅವರ ಸಜೆಷನ್ಸ್ ಏನಿದೆ ಫಸ್ಟ್ ಕೊಡಲಿ, ಇಲ್ಲಾಂದ್ರೆ ಕಂಟಿನ್ಯೂ ಮಾಡ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿಜಯ್ ಕುಮಾರ್ ಅಂತ ಹೇಳಿ, ನಾನು ನಮ್ಮ ಚಿಂತಾಮಣಿ ನಗರ ಪೊಲೀಸ್ ಠಾಣೆಯಲ್ಲಿ ಇನ್ಸ್ಪೆಕ್ಟರ್ ಕೆಲಸ ಮಾಡ್ತೀನಿ ಸತತ ಒಂದು ವರ್ಷದಿಂದ.
ಮೊದಲನೇದಾಗಿ ನೀವು ನಮ್ಗಳಿಗೆ ಈ ಥರ ಒಂದು ಅವಕಾಶ ಕೊಟ್ಟಿದ್ದು, ಇಲ್ಲಿ ಬಂದಿರೋದು ನಮ್ಗೆ ನಿಜವಾಗ್ಲೂ ಒಂದು ನಮ್ಮ ವೃತ್ತಿಯಲ್ಲಿ ಒಂದು ಸಹಾಯ ಆಗುತ್ತೆ. ಯೂಶಲಿ ಪೊಲೀಸು ಮತ್ತು ಪಬ್ಲಿಕ್, ಪೊಲೀಸ್ ಏನೂ ಮಾಡೋಕ್ಕಾಗಲ್ಲ ಪಬ್ಲಿಕ್ ಸಪೋರ್ಟ್ ಇಲ್ಲ ಅಂತ.
Yes.
So ಯೂಶಲಾಗಿ ಪೊಲೀಸ್ ಮತ್ತು ಪಬ್ಲಿಕ್ ಕೆಲಸ ಮಾಡಿದ್ರೆ ಹೆಚ್ಚಿನ ರಿಕವರಿ ಆಗಲಿ, ಹೆಚ್ಚಿನ ಇದನ್ನ ಪೊಲೀಸ್ ವೃತ್ತಿಯನ್ನ, ಪೊಲೀಸ್ ರಿಸಲ್ಟ್ಸ್ ಇನ್ನೂ ಚೆನ್ನಾಗಾಗುತ್ತೆ ಅನ್ನೋ ಮನೋಭಾವನೆ ನಮ್ಮದು. ಹೀಗಿರ್ಬೇಕಾದ್ರೆ ತಾವುಗಳು ಏನು ಒಂದು ಪ್ರಭಾಕರ್ ಬಡಾವಣೆ ಅಂತ ಏನು ಮಾಡಿದಿರಿ, ಅದು ರಾಜೀವ್ ನಗರ ಲೇಔಟ್ ಏನಿದೆ, ಇಲ್ಲಿ ಸಾಕಷ್ಟು ಪ್ರಜ್ಞಾವಂತರಿದ್ದೀರಿ. ಇಲ್ಲ ನಮ್ಮ ಏರಿಯಾ ಈ ಥರ ಇಟ್ಕೋಬೇಕು, ನಮ್ಮ ಏರಿಯಾ ಒಂದು ಒಗ್ಗಟ್ಟಾಗಿರಬೇಕು, ಒಂದು ಎಲ್ಲ ಕಡೆ ಸರ್ವಿಲೆನ್ಸ್ ಕ್ಯಾಮ್ರಾಸ್ಗಳು ಹಾಕಬೇಕು, ಇದೆಲ್ಲ ನಿಮ್ಮ ಅರಿವುಗಳು ಸಾಕಷ್ಟಿದೆ. ಇದಿದ್ದು ಇದೊಂಥರ ನಮಗೆ ಆಡೆಡ್ ಅಡ್ವಾಂಟೇಜ್. ನಮಗೆ ಪೊಲೀಸವ್ರಿಗೆ ಏನು ತನಿಖೆ ಮಾಡೋಕ್ಕೇನಿದೆ ಅದು ಆಡೆಡ್ ಅಡ್ವಾಂಟೇಜ್ ಆಗುತ್ತೆ. ಜೊತೆಗೆ ಇನ್ನು ನಾವು ಮೊನ್ನೆ ಎಲ್ಲ ನೋಡ್ದಂಗೆ ಕೆಲವು ಮನೆಗಳಲ್ಲಿ ಏನಂತೀರಿ, ಈಗ ಮೊನ್ನೆ ಈ ಕಡೆ ಎರಡು ಬಡಾವಣೆಯಲ್ಲಿ ಕೊನೆಯ ಮನೆಯಲ್ಲಿ ಹಗಲೊತ್ತೆ ಬಂದು ಹೋಗ್ತಾರೆ ಕಳ್ತನ ಮಾಡುವಂಥ ಜನ. ಈಗ ನಾವೇನ್ ಮಾಡ್ತೀವಿ, ಎಲ್ಲ ಗೊತ್ತಿರೋ ಪ್ರಕಾರ ಏನು ಕಳ್ಳರಿದ್ದಾರೆ ಅಥವಾ ಏನು ಇವರಿದ್ದಾರೆ, ನಾವು ಯಾವ ಥರ ಮಾಡ್ತೀವಿ ಅದಕ್ಕೆ ಇನ್ನೊಂದು ಕೌಂಟರ್ ಆಗಿ ಅವ್ರು ರೆಡಿ ಮಾಡ್ಕೊಂಡಿರ್ತಾರೆ.
Yes.
ಈ ನಿಟ್ಟಿನಲ್ಲಿ ಇವರು ಇಷ್ಟೊಂದು ಅಲರ್ಟ್ ಇದ್ದಾಗ ನಾವಿನ್ನೂ ಎಚ್ಚರಿಕೆ ಆಗಿರ್ಬೇಕಾಗತ್ತೆ. ನಾನು ನೋಡಿದ ಹಾಗೆ ಕ್ರೈಮ್ಸ್ ಆಗಬೇಕು ಅಥವಾ ದೊಡ್ಡ ಘಟನೆ ಆಗಬೇಕು ಅಂದ್ರೆ ದೊಡ್ಡದಾಗಿ ಏನು ಪ್ರಿಪ್ರೇಷನ್ ಏನು ಬೇಕಿಲ್ಲ. ನಮ್ಮ ಏನು ನಿರ್ಲಕ್ಷ್ಯ ಏನಂತೀರಿ, ಬೇಜವಾಬ್ದಾರಿತನನೇ ಅವ್ರಿಗೊಂದು ಹಬ್ಬ, ಬೇಜವಾಬ್ದಾರಿತನನೇ ಹಬ್ಬ. ಈಗ ಎಷ್ಟು ಬೇಜವಾಬ್ದಾರಿನ ಇರ್ತೀವಿ ಅಂದ್ರೆ ಕೆಲಸಕ್ಕೂ ಗಾಡಿ ಬಿಟ್ಟು ಹೋಗ್ತೀವಿ, ಅದ್ರ ಕೀ ಅಲ್ಲೇ ಬಿಟ್ಟು ಹೋಗ್ತಿರ್ತೀವಿ.
Negligence ಅಂತ.
ನೆಗ್ಲಿಜೆನ್ಸಿ, ನಮ್ಮ ನೆಗ್ಲಿಜೆನ್ಸಿ, ಸಣ್ಣ ಸಣ್ಣ ಸಣ್ಣದು ಅವ್ರಿಗೆ ಅವಕಾಶ ನಾವೇ ಮಾಡ್ಕೊಟ್ಟಿರ್ತೀವಿ.
ಇಲ್ಲಿ ಮೊದಲು
ಬಿಟ್ಟು ಹೋಗುವಂಥದ್ದು. ಬಾಗಿಲು ಮೊನ್ನೆ ಒಂದ್ ಕಡೆ ಕಳ್ತನ ಮಾಡಿದ್ದಾರೆ, ಗೇಟ್ ಗೀಟ್ ಎಲ್ಲ ಬಂದೋಬಸ್ತ್ ಮಾಡಿದ್ದಾರೆ, ಬಟ್ ಯಾವ್ದಕ್ಕೂ ಬೀಗ ಹಾಕಲ್ಲ. ಇಲ್ಲೇ ಓಟ್ ಬರೋಣ ಅಂತ ಹೋದ್ರೆ ಸರ್ ಹಿಂಗಾಯ್ತು ಅಂತ ಹೇಳ್ತಾರೆ. ಇದು ಅವ್ರ ಬೇಜವಾಬ್ದಾರಿತನ ಜೊತೆಗೆ ಬರ್ತಾರೆ, ಸರ್ ಕೇಸ್ ತಗೊಳ್ಳಿ ಸರ್, ಕೇಸ್ ತಗೊಳ್ಳಿ ಸರ್, ಕೇಸ್ ತಗೊಳ್ಳಿ ಸರ್ ಅಂತಾರೆ. ನಾವು ಅದು ನಾವು ನೋಡ್ತೀವಿ, ಅದ್ರಲ್ಲಿ ಕಾಣೋದು ಇವ್ರದೇ ಬೇಜವಾಬ್ದಾರಿತನ ಹೆಚ್ಚಿಗೆ. ಆಯ್ತು ಕೇಸ್ ತಗೊಳ್ತೀವಿ, ಕೇಸ್ ತಗೊಂಡಿದ್ದು ಮಾರನೇ ದಿನನೇ ಶುರು, ಸರ್ ಇನ್ನೂ ರಿಕವರಿ ಆಗಿಲ್ಲ ಸರ್, ಇನ್ನೂ ರಿಕವರಿ ಆಗಿಲ್ಲ, ಇನ್ನೂ ನಮಗೆ ಒಡವೆ ಸಿಕ್ಕಿಲ್ಲ, ಇನ್ನೂ ಜಾಸ್ತಿ ಆದ್ರೆ ಇಲ್ಲ ಕೆಲಸ,
ಕೆಲಸ.
ಸಾಕು ಸರ್, ಬೇಡ.
ಇನ್ನೂ ಜಾಸ್ತಿ ಆದ್ರೆ ಪೊಲೀಸರು ಏನೂ ಕೆಲಸ ಮಾಡಲಿಲ್ಲ. ಕೊನೆಗೆ ಅಲ್ಲಿ ಬಂದ್ಬಿಡುತ್ತೆ, ಡೈರೆಕ್ಟ್ ಕನ್ಕ್ಲೂಷನ್ ಬಂದ್ಬಿಡುತ್ತಾರೆ. ಎಷ್ಟು ದಿನ ಜಾಸ್ತಿ ಏನ್ ಬೇಕಿಲ್ಲ, FIR ಕೊಡ್ತಾರೆ, FIR ಕೊಟ್ಟಿದ್ದು 2-3 ದಿನಕ್ಕೆ ಆಗಿಲ್ಲ ಸರ್ ಅಂತ 2-3 ದಿನ, 3ನೇ 4ನೇ ದಿನ ಎಲ್ಲಾದ್ರೂ ಬೇರೆ ಕಡೆ ಇನ್ಫ್ಲೂಯೆನ್ಸ್ ಮಾಡಿಸ್ತಾರೆ, ಸರ್ ಏನು ಮಾಡ್ತಿಲ್ಲ ನೋಡಿ ಸರ್ ಇನ್ಸ್ಪೆಕ್ಟರ್ ಅವರು ಅಂತ. ಇನ್ನು 5ನೇ ದಿನಕ್ಕೆ ಪೊಲೀಸರು ಏನು ಮಾಡಲ್ಲ ರೀ ಸರ್, ಅದು ನಾನು ಫಾಲೋ ಅಪ್ ಮಾಡ್ತಾ ಇದ್ದೀನಿ ಸರ್, ಒಂದು ಲಾಸ್ಟ್ ಟೈಮ್ ಒಂದು ಎಲ್ಲೋ ಸಿಗ್ತಾರೆ ಸರ್, ಅಲ್ಲಿ ಕಂಪ್ಲೇಂಟ್ ಕೊಟ್ಟೆ ಸರ್, ನಾನು ಫಾಲೋ ಅಪ್ ಮಾಡ್ತಾನೆ ಇದ್ದೀನಿ ಸರ್, ಪೊಲೀಸರು ಏನು ಮಾಡಲಿಲ್ಲ ಅಂತ. ಪೊಲೀಸರನ್ನ ಇವ್ರು ಫಾಲೋ ಅಪ್ ಮಾಡ್ತಿದ್ರಂತ ಪೊಲೀಸರು ಏನು ಮಾಡಲಿಲ್ಲ ಅಂತ.
ಸರ್ ಕಂಟಿನ್ಯೂಸ್ ನಾನು 3 ವರ್ಷ ಫಾಲೋ ಮಾಡಿದ್ದೀನಿ ಸರ್, ಅದೇನು ಮಾಡಲಿಲ್ಲ ಸರ್ ಅಂತಾರೆ. ಇವ್ರು ನಮಗೆ ಫಾಲೋ ಮಾಡೋದು ಬಿಟ್ಟು ಸಣ್ಣ ಸಣ್ಣ ಇನ್ಸ್ಟ್ರಕ್ಷನ್ಸ್ಗಳು ನಾವೇನು ಕೊಡ್ತೀವಿ ಅದನ್ನು ಫಾಲೋ ಮಾಡಿದ್ರೆ ಅವ್ರು ನೆಮ್ಮದಿಯಾಗಿರ್ಬೋದಾಗಿತ್ತು.
Yes sir.
ಹೌದಾ?
Yes sir. Yes sir.
ಇದನ್ನ ಹೇಳೋಂಥದ್ದು ನಾನು ಈಗ ನೋಡಿ, ಯಾವುದು ಇದರಲ್ಲಿ ನಾವು ನೋಡಿದಂತೆ, ನಮ್ಮ ಸಾಹೇಬರು ನೋಡಿದಂತೆ, ಯಾವ ವಯಸ್ಸಲ್ಲಿ ನಾ ಈ ವಯಸ್ಸಿಂದ ಈ ತಪ್ಪು ಮಾಡಲ್ಲಪ್ಪ ಅನ್ನೋ ಹತ್ರ ಇಲ್ಲ.
Yes.
ಯಾವ ವಯಸ್ಸಲ್ಲಿ ಈ ವಯಸ್ಸಲ್ಲಿ ನಾನು ತಪ್ಪಾಗಲ್ಲ ಅನ್ನೋ ಹತ್ರ ಇಲ್ಲ. ಸಣ್ಣ ಸಣ್ಣ ತಪ್ಪುಗಳು ಮಾಡ್ತೀವಿ. ನಾವುಗಳು ಸಾಕಷ್ಟು ಇನ್ವೆಸ್ಟಿಗೇಷನ್ ನೋಡಿದ್ದೀವಿ. 60 ವರ್ಷದ ಗಂಡಸರು ಬರ್ತಾರೆ, ಮುದುಕರು ಬರ್ತಾರೆ, ಸರ್ ಇದೊಂದು ತಪ್ಪು ಮಾಡ್ಬಿಟ್ಟಿದ್ದೀವಿ ಸರ್, ಕಣ್ಣಲ್ಲಿ ನೀರು ಹಾಕ್ತಾರೆ. ನಾನು ಮೈಕೋಟೆ ಲೇಔಟಲ್ಲಿದ್ದಾಗ ಈ ಏನು ಮಾಡ್ತಾರೆ, ಒಬ್ಬ ವಯಸ್ಸಾದ ಮುದುಕ, ಒಂದು 70 ವರ್ಷದ ಮುದುಕ, ಅವ್ರೇನು ಮಾಡ್ತಾರೆ, ಒಂದು ಜಮೀನು ಇಟ್ಕೊಂಡಿರ್ತಾರೆ, ಸೈಟ್ ಇಟ್ಕೊಂಡಿರ್ತಾರೆ, 60-40 60-40 ಎರಡು ಇಟ್ಕೊಂಡಿರ್ತಾರೆ. ಆಮೇಲೆ ಮೊಮ್ಮಗ ಬರ್ತಾನೆ, ಇಲ್ಲ ತಾತ ಇದನ್ನ JD ಕೊಟ್ಟು ಫ್ಲ್ಯಾಟ್ ಮಾಡೋಣ, ಅಪಾರ್ಟ್ಮೆಂಟ್ ಮಾಡೋಣ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಅವಾಗ ಏನಾಗ್ತದೆ, ಅಗ್ರಿಮೆಂಟು ಇನ್ನೊಂದು ಇನ್ನೊಂದು ಆಗಿ ಆಗಿ ಅದ್ರಲ್ಲಿ ಮೋಸ ಆಗ್ತಾರೆ. ಆ ವಯಸ್ಸಾದಂಥವ್ರು ಅದು ಮೊಮ್ಮಕ್ಕಳಿಗೆ ಕೊಡಬೇಕು ಅಂತ ಇಟ್ಕೊಂಡಿರೋ ಜಮೀನು 70ನೇ ವರ್ಷದಲ್ಲಿ ಅವ್ರು ಕಳ್ಕೊತಾರೆ, ಅಥವಾ ಯಾವುದೋ ಒಂದು ಫ್ರಾಡಿಗೆ ಒಳಗಾಗ್ತಾರೆ, ಕಣ್ಣಲ್ಲಿ ನೀರು ಹಾಕ್ತಾರೆ. ಹಾಗಾಗಿ ತಪ್ಪುಗಳು ಯಾವ ವಯಸ್ಸಲ್ಲಿ ಆಗುತ್ತೆ ಅಂತದಲ್ಲ, ಸಣ್ಣದೇ ಆಗಲಿ ದೊಡ್ಡದಾಗಲಿ ನಮ್ಮ ಎಚ್ಚರಿಕೆ ನಾವಿರ್ಬೇಕಾಗತ್ತೆ. ಹಾಗೆ ನೀವು ನಾಳೆ ದಿನ ಎಲ್ಲ ಹೋಗ್ತಾ ಇರ್ತೀರಿ, ಯಾವುದೇ ಆಗ್ಬೋದು, ಈ ಸಂಚಾರ ನಗರ ನಡ್ಕೊಂಡು ಹೋಗ್ತಾ ಇರ್ತೀರಿ, ನಾವು ಸಣ್ಣ ಸಣ್ಣದು ಹೇಳ್ತೀವಿ, ಫುಟ್ಪಾತಲ್ಲಿ ನಡ್ಕೊಂಡು ಹೋಗಿ, ಹೆಲ್ಮೆಟ್ ಹಾಕೊಂಡು ಹೋಗಿ, ಮೊಬೈಲ್ ಉಪಯೋಗಿಸ್ಬೇಡಿ, ಇದನ್ನೆಲ್ಲ ಹೇಳ್ತಾ ಇರ್ತೀವಿ.
Silent, silent please. ಬನ್ನಿ.
ಇದನ್ನೆಲ್ಲ ಹೇಳ್ತಾ ಇರ್ತೀವಿ. ತಾವು ಅದನ್ನ ಬೇಡ, ನನಗೆಲ್ಲ ನನ್ನ ವಯಸ್ಸಾಗಿದೆ, ನನಗೆಲ್ಲ ಚಿಕ್ಕ ಹುಡುಗರು ಹೇಳ್ತಾ ಇರೋದು, ಅದು ಯಾವುದು ಮನೋಭಾವನೆ ಇಟ್ಕೋಬೇಡಿ.
ಬರ್ತಾ ಇದ್ದೀನಿ, ಹತ್ರ ಇದ್ದೀನಿ. ನಾನು ಇದ್ದೀನಿ.
ನಿಮಗೆ ನಿಮ್ಮದೇ ಆದಂಥ ಫ್ಯಾಮಿಲಿಗಳಿರ್ತವೆ, ನಿಮ್ಮದೇ ನಿಮ್ಮದೇ ಆದಂಥ ಜವಾಬ್ದಾರಿಗಳಿರ್ತವೆ, ಆಸೆಗಳಿರ್ತವೆ, ಇದು ನಾನು ಸಾಧನೆ ಮಾಡಬೇಕು ಅನ್ನೋದಿರುತ್ತೆ. ಯಾವ ವಯಸ್ಸಲ್ಲೂ ಆ ಎಲ್ಲ ವಯಸ್ಸು ಅದರದ್ದೇ ಆದ ಕಲರ್ಸ್ಗಳಿರ್ತವೆ. ನೀವು 10 ವರ್ಷದ ಹುಡುಗ ಇರೋ ಒಂಥರ ಕಲರ್ ಇರುತ್ತೆ ಜೀವನ, ಇನ್ನು 20, 25 ಇನ್ನೊಂದು ಇರುತ್ತೆ, 60 ಇನ್ನೊಂದು ಥರ ಇರುತ್ತೆ, 70 ಇನ್ನೊಂದು ಥರ ಇರುತ್ತೆ, 80 ಇನ್ನೊಂದು ಥರ ಇರುತ್ತೆ. ಆ ಏಜ್ಗೆ ಆ ಕಲರ್ಗಳು ಇದ್ದೇ ಇರ್ತದೆ. ಆ ಎಲ್ಲ ಕಲರ್ಗಳನ್ನ ನೀವು ನೋಡಬೇಕಾಗುತ್ತೆ, ನೋಡಬೇಕು, ಖುಷಿ ಬಿಡಬೇಕು. ಇದಕ್ಕೋಸ್ಕರ ನಾವು ಹಗಲು ರಾತ್ರಿ ಶ್ರಮ ಬೀಳ್ತೀವಿ ಪೊಲೀಸರು. ಒಬ್ರು ವಯಸ್ಸಾದವರು ರಸ್ತೆ ದಾಟ್ತೀರ ದಾಟೋರು ನಾವು ಕಣ್ಣು ಅವ್ರ ಮೇಲೆ ಇಟ್ಟಿರ್ತೀವಿ, ದಾಟೋದೇನಪ್ಪ ಅನ್ನೋ ಥರ. ಹೌದು. ನೀವು.